Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು ನನ್ನ ಮಾರ್ನಿಂಗ್ ರೋಟೀನ್ ಕೂಡ ಹಾಗೆ ನನ್ನ ಡೈಲಿ ರೋಟೀನ್ ಕೂಡ ಆಗಿರುತ್ತೆ. ಇವತ್ತಿನ ದಿವಸ ಹೇ ಹೇಗಿರುತ್ತೆ ನನ್ನ ಡೈಲಿ ರೋಟೀನ್ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೀನಿ. ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಪಾಪು ಮಲಗಿಸಿದ್ದೆ. ನಾನು ನೆಲ ಒರೆಸೋಷ್ಟ್ರೊಳಗಡೆ ಎದ್ಬಿಟ್ಟಿದ್ದ ಅವನು. ಹಾಗಾಗಿ ಅವನು ಕೂಡ ಎತ್ಕೊಂಡೆ ನೆಲ ಒರೆಸ್ಕೊಬೇಕಾಯಿತು. ಹಸ್ಬೆಂಡ್ ಬೇರೆ ಡ್ಯೂಟಿಗೆ ಹೋಗ್ಬಿಟ್ಟಿದ್ರು. ಇನ್ನೇನು ಮಾಡೋದು, ಅವ್ನು ನೋಡ್ಕೊಳ್ತಾನೆ ಮಾಡ್ಕೊಳ್ಳೇಬೇಕು. ಚಿಕ್ಕ ಪುಟ್ಟ ಕೆಲಸ ಅಂತೂ ಮಾಡಲೇಬೇಕು. ಅಡುಗೆ ಮಾಡ್ಬೇಕಾದ್ರೆ ಆದರೆ ಅವನಿಗೆ ಆಟಾಡಿಸ್ಕೊಳ್ತಾ ಮಾತಾಡ್ಕೊಳ್ತಾ ಮಾಡ್ಬೋದು. ಆದರೆ ಇದು ಮೆಟ್ಲು ಹತ್ರನೇ ಇರೋದ್ರಿಂದ ಅವನು ಬೇಗ ಹೊರಗೆ ಬಂದುಬಿಡ್ತಾನೆ. ವುಡನ್ ಶೀಟ್ ತೆಗೆದ್ಬಿಟ್ರೆ ಸಾಕು. ಹಾಗಾಗಿ ಅವನ್ನ ಕೂರಿಸ್ಕೊಂಡು ಆಟಾಡಿಸ್ಕೊಳ್ತಾನೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಹಾಗೆ ಉದಿಸ್ಲು ರಂಗೋಲಿ ಹಾಕಿ ಸಿಂಪಲಾಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಅವನಿಗೂ ಅಷ್ಟೇ ನೈಲ್ಸ್ ಎಲ್ಲ ಜಾಸ್ತಿ ಆಗಿದೆ ಕೈಯಲ್ಲಿ ಅಂತೇಳಿ ನೈಲ್ಸ್ ರಿಮೂವ್ ಮಾಡೋಣ ಅಂತ ಕರ್ಕೊಂಡು ಕೂರಿಸ್ತಿದ್ದೆ. ನಿಜವಾಗ್ಲೂ ಚಿಕ್ಕ ಪಾಪು ಇದ್ದಾಗಾದರೆ ಏನು ಹೇಳಿದರೂ ಸುಮ್ಮನೆ ಇರ್ತಿದ್ದ, ಮಾಡಿ ಏನು ಮಾಡಿದರೂ ಸುಮ್ಮನೆ ಇರ್ತಿದ್ದ. ಆದರೆ ಈಗ ಸ್ವಲ್ಪ ಬರ್ತಾ ಬರ್ತಾ ತಲಹರಟೆ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಏನೇ ಅಂದರೂ ಕೂಡ ನಾನು ಉಗುರು ಕಟ್ ಮಾಡಿಸ್ಕೊಳ್ತಾ ಇರಲಿಲ್ಲ. ನೈಲ್ ಕಟರ್ನೇ ಕಸ್ಕೊಂಬಿಡೋನು, ಅಮ್ಮ ನಾನು ಕಟ್ ಮಾಡ್ತೀನಿ ನಿನಗೆ, ನನ್ಗೆ ಕೊಡು ಅಂತ. ನಾನು ಎಷ್ಟು ಸಮಾಧಾನ ಮಾಡಿ ವೀಡಿಯೋ ಎಲ್ಲ ತೋರಿಸ್ತಿದ್ದೆ, ನೋಡು ಚಿನ್ನಿ ಅಲ್ಲಿ ನಿಂಗೆ ಕಾಣಿಸ್ತಿದ್ಯಾ, ನೀನು ನೈಲ್ ರಿಮೂವ್ ಮಾಡ್ಕೊಬೇಕು, ಗುಡ್ ಬಾಯ್ ಅಂತಾರೆ. ಸುಮಾರು ಹೊತ್ತು ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡ್ತು. ಸುಮಾರು ಅಡುಗೆ ಕೂಡ ಮಾಡಿರಲಿಲ್ಲ ಇನ್ನು ಮಧ್ಯಾಹ್ನಕ್ಕೆ, ಇನ್ನು ಪೂಜೆ ಕೂಡ ಮುಗಿಸಿರ್ಲಿಲ್ಲ. ಅವನ್ನ ಹೇಗೋ ಒಂದು ಸಮಾಧಾನ ಮಾಡ್ಕೊಳ್ತಾ ಏನೇನೋ ಹೇಳ್ಕೊಳ್ತಾ ನೈಲ್ಸ್ ಕೂಡ ರಿಮೂವ್ ಮಾಡಿದ್ದೆ. ಹಾಗೆ ಬ ಹಾಸಿಗೆ ಎಲ್ಲ ವಾಶ್ ಮಾಡೋಕ್ಕೆ ಒಣಗಾಕಿದ್ದೆ. ಮಳೆ ಬಂದುಬಿಡ್ತು ಅಂತೇಳಿ ಅವ್ನು ಅಲ್ಲೇ ಅರ್ಧಕ್ಕೆ ಬಿಟ್ಬಿಟ್ಟು ಬಂದು ನೈಲ್ಸ್ ಕಟ್ ಮಾಡೋದು. ಬಂದು ನೋಡಿದರೆ ಇಲ್ಲಿ ಮಳೆ ಇಲ್ಲ, ತುಂಬ ಸ್ಪೀಡಾಗಿ ಗಾಳಿ ಕೂಡ ಬೀಸ್ತಾಯಿತ್ತು. ಬೆಂಗಳೂರು ವೆದರೇ ಹಾಗೆ, ಒನ್ ಟೈಮ್ ಮಳೆ ಬರುತ್ತೆ, ಒನ್ ಟೈಮ್ ಬಿಸಿಲಿರುತ್ತೆ, ಒನ್ ಟೈಮ್ ಮೋಡ ಕವಿದ ವಾತಾವರಣ ಇರುತ್ತೆ. ಅದು ಮಧ್ಯಾಹ್ನ ಹೊತ್ತಾದರೂ ಅಷ್ಟೇ ಇದೇ ಥರ ಇರುತ್ತೆ ವಾತಾವರಣ. ಆದರೆ ತುಂಬ ಜೋರಾಗಿ ಗಾಳಿ ಬೀಸ್ತಾಯಿತ್ತು. ನಾನು ಹಾಸಿಗೆ ತರಕ್ಕೆ ಹೋಗೋಷ್ಟ್ರೊಳಗಡೆ ಅಮ್ಮ ನನ್ನ ಕರ್ಕೊ ಅಂತ ಸುಮಾರು ಹೊತ್ತು ಅತ್ಬಿಟ್ಟ. ಸರಿ ಅಂತ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಅವನು ಕೂಡ ಸ್ನಾನ ಮಾಡಿಸಿ ಕರ್ಕೊಂಬಂದೆ. ಸರಿ ಅವನು ಮಲಗ್ಸೋಣ, ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ರಿಲ್ಯಾಕ್ಸ್ ಆಗುತ್ತೆ ಅವನಿಗೆ ಅಂತೇಳಿ ಅವ್ನು ಕೂಡ ರೆಡಿ ಎಲ್ಲ ಮಾಡಿಬಿಟ್ಟು ಕೂಡ ಮುಗಿಸ್ಕೊಂಡೆ. ಪಾಪು ಏನೂ ತಿಂದಿರಲಿಲ್ಲ, ಹಾಗೆ ಮಲ್ಕೊಂಡಿದ್ದ, ತುಂಬ ಹಠ ಮಾಡ್ತಿದ್ದ. ಮುಂಚೆ ಥರ ಎಲ್ಲ ತಿನ್ನೋದೇ ಇಲ್ಲ, ಏನೇ ಮಾಡಿದರೂ ಕೂಡ ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗೆ ಅವನಿಗೆ ಎದ್ದೇಳೋಷ್ಟ್ರೊಳಗೆ ಏನಾರು ಮಾಡೋಣ ಅಂತೇಳಿ ಅವನಿಗೂ ಕೂಡ ಊಟಕ್ಕೆ ರೆಡಿ ಮಾಡಿಕೊಂಡೆ. ಅವನು ಕೂಡ ಅಷ್ಟರೊಳಗಡೆ ಎದ್ಬಿಟ್ಟಿದ್ದ. ಅವನಿಗೆ ರೆಡಿ ಮಾಡೇ ಮಲಗಿಸ್ಬಿಟ್ಟಿದ್ದೆ, ಹಾಗೇನು ಮಲಗಿಸಿಲ್ಲ. ಯಾಕಂದರೆ ತುಂಬ ಗಾಳಿ ಬೀಸ್ತಾ ಇದೆ, ಮಳೆ ಬರೋ ರೀತಿ ಕೂಡ ಇತ್ತು. ಹಾಗಾಗಿ ಹಾಗೆ ಮಲಗಿದ್ರೆ ಅವನು ನಿದ್ದೆ ಮಾಡಲ್ಲ, ರೆಡಿ ಮಾಡಿಬಿಟ್ಟು ಮಲಗಿಸಿದ್ರೆ ಸುಮ್ಮನೆ ಮಲ್ಕೊಳ್ತಾನೆ ಆಟಾಡ್ಕೊಳ್ತಾ ಅಂಥೇಳಿ ಅವನು ಕೂಡ ರೆಡಿ ಮಾಡಿ ಮಲಗಿಸಿದ್ದೆ. ನಾನು ಅವನಿಗೆ ಎದ್ದೇಳೋಕೆ ಇನ್ನೊಂದು ಟೆನ್ ಮಿನಿಟ್ಸ್ ಇರೋಷ್ಟರಲ್ಲಿ ಫುಡ್ ಕೂಡ ಪ್ರಿಪೇರ್ ಮಾಡಿಟ್ಟಿದ್ದೆ. ಅವನು ಕೂಡ ಎದ್ದು ಆಟಾಡಿಸ್ಕೊಳ್ತಾನೆ ತಿನ್ನಿಸ್ಬೇಕು, ಇಲ್ಲದಿದ್ದರೆ ನಿಜವಾಗ್ಲೂ ಒಂದು ತುತ್ತು ಕೂಡ ಮುಟ್ಟಲ್ಲ ಅವನು.
ಅವನಿಗೂ ಏನೇನೋ ಹೇಳ್ಕೊಳ್ತಾ ಚಿನ್ನಿ ಅಲ್ಲಿ ಬಂತು ಇಲ್ಲಿ ಬಂತು ಅಂತ ಹೇಳ್ತಾ ಫುಡ್ ತಿನ್ನಿಸ್ತಿದ್ದೆ. ಹಾಗೆ ಅಲ್ವಾ, ಚಿಕ್ಕ ಮಕ್ಕಳಿದ್ದಾಗ ಮಕ್ಕಳು ಏನು ಕೊಟ್ಟರು ತಿಂತಾರೆ. ಅಂದರೆ ಸಿಕ್ಸ್ ಮಂತ್ ಕಂಪ್ಲೀಟ್ ಆದಮೇಲಿಂದ ನಾವು ಸಾಲಿಡ್ ಸ್ಟಾರ್ಟ್ ಮಾಡ್ತೀವಲ್ವ, ಏನು ಕೊಟ್ಟರು ಇಷ್ಟಪಟ್ಟು ತಿನ್ನದೇ ಇದ್ದರು ಅದಷ್ಟು ಗೊತ್ತಾಗ್ತಿರಲ್ಲ ಅವ್ರಿಗೆ, ಆದರೂ ತಿಂತಾರೆ. ಆದರೆ ಈಗ ಸ್ವಲ್ಪ ಬರ್ತಾ ಬರ್ತಾ ಏ ಬೇಡ ಬೇಡ ಅಂತಾರೆ. ಏನೇ ಕೊಟ್ಟರು ಅವ್ನು ಇಷ್ಟಪಟ್ಟು ತಿನ್ನೋದೇ ಇಲ್ಲ, ಏನು ಮಾಡಿದರೂ ಕೂಡ ಅಷ್ಟೇ. ಫ್ರೂಟ್ಸು ಕೂಡ ಅಷ್ಟೇ, ಅವನು ಯಾವುದು ಕೂಡ ಇಷ್ಟಪಡ್ತಲ್ಲ. ಆದರೆ ಮಾವಿನ ಹಣ್ಣು ಕೊಟ್ಟರೆ ಸ್ವಲ್ಪದ ಮಟ್ಟಿಗೆ ತಿಂತಾನೆ, ಅದನ್ನು ಮಾತ್ರ ಇಷ್ಟಪಟ್ಟು ತಿಂತಾನೆ, ಬೇರೆ ಯಾವ ಹಣ್ಣು ಕೂಡ ತಿನ್ನಲ್ಲ. ಹೆಂಗೋ ಅವ್ನು ಆಟಾಡಿಸ್ಕೊಳ್ತಾ ಅಲ್ಲಿ ಇಲ್ಲಿ ಅನ್ಕೊಳ್ತಾ ಊಟ ಕೂಡ ಮುಗಿಸ್ದೆ. ಅವನದು ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಹೀರೆಕಾಯಿ ಉದುಕ ಅಂತ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ನಮ್ಮ ಸೈಡೆಲ್ಲ ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಉದುಕ ಅಂತಾರೆ, ಅಥವಾ ಕೆಲ ಮಂಡ್ಯ ಸೈಡೆಲ್ಲ ಬಸ್ಸಾರು ಅಥವಾ ಉಪ್ಸಾರು ಅಂತಾರಲ್ಲ, ಅದೇ ಥರ ನಾವು ಹೀರೆಕಾಯಲ್ಲಿ ಉದುಕ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ನನ್ನ ಹಸ್ಬೆಂಡು ಬರಬೇಕಾದ್ರೆ ಹೀರೆಕಾಯಿ ತೊಗೊಂಬಂದಿದ್ರು ಡ್ಯೂಟಿಯಿಂದ, ನಿನ್ನೆನೇ ತೊಗೊಂಬಂದಿದ್ರು. ನಾನು ನಿನ್ನೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಿದ್ದೀನಿ. ನಾನು ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಹೀರೆಕಾಯಿ ಎಲ್ಲ ವಾಶ್ ಮಾಡಿ ಅದರದ್ದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಅವ್ನ ಆಟಾಡಿಸ್ಕೊಳ್ತಾನೆ ಅಡುಗೆ ಮಾಡಲೇಬೇಕು ಕೆಲವು ಸೈಡು, ನಾನು ಮಾಡಲಿಲ್ಲ, ಹೀರೆಕಾಯಿ ಉದ್ಕನೇ ಮಾಡ್ತಾಯಿದ್ದೆ. ನಾನು ಮೊದಲಿಗೆ ಒಂದು ನಾಲ್ಕಷ್ಟು ಹೀರೆಕಾಯಿ ತೊಗೊಂಡಿದ್ದೆ, ನಾನು ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ತೊಗೊಬೋದು ಹೀರೆಕಾಯಿನ. ಅದನ್ನು ಒಂದೇ ಅಳತೆಯಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಅಂದರೆ ಮತ್ತೆ ಕುಕ್ಕರಲ್ಲಿ ಮೂರು ನಾಲ್ಕು ಎಲ್ಲ ವಿಷಿಲ್ ಹೊಡ್ಸ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಫುಲ್ ಸ್ಮ್ಯಾಶ್ ಥರ ಆಗಿಬಿಡುತ್ತೆ ಹೀರೆಕಾಯಿ. ನಾನು ಹೆಸ್ರು ಕಾಳನ್ನ ಹಾಕ್ಕೊಳ್ತಿದ್ದೀನಿ, ನೀವು ಬೇಕಾದರೆ ಬೇಳೆ ಕೂಡ ಹಾಕ್ಕೊಂಡು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮೂರು ಸೈಡೆಲ್ಲ ತುಂಬ ಜಾಸ್ತಿ ಮಾಡ್ತಾರೆ. ಹಾಗೆ ಇದ್ರದ್ದು ಬೋಂಡ ಅಥವಾ ಬಜ್ಜಿ ಎಲ್ಲ ಮಾಡ್ತಾರೆ ಹೀರೆಕಾಯ್ದು. ನಾನು ಹೆಸ್ರು ಕಾಳು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಉದಕನ. ಹೆಸ್ರು ಕಾಳೆಲ್ಲ ನೈಟೇ ನೆನೆ ಇಟ್ಟಿದ್ದೆ. ಮೊದಲಿಗೆ ಹೆಸ್ರು ಕಾಳು ಹಾಗೆ ಹೆಚ್ಚಿಟ್ಕೊಂಡಿರೋದು ಹೀರೆಕಾಯಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ನೀರು ಹಾಕ್ಕೊಳ್ಳಿ. ನಾನು ಒಂದು ಚಂಬಷ್ಟು ನೀರು ಹಾಕ್ಕೊಂಡು
ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ.
ಅದಕ್ಕೆ ಒಂದು ಆರಿಂದ ಏಳು ಹಸಿಮೆಣ್ಸಿನ್ಕಾಯಿ ಮಸಾಲೆಗೆ ಅಂತ, ಹಾಗೆ ಒಂದು ಮೂರು ಈರುಳ್ಳಿ, ಹಾಗೆ ಒಗ್ಗರಣೆಗೆ ಕಾಳು ಒಗ್ಗರಣೆ ಹಾಕಬೇಕಲ್ವ ಹೀರೆಕಾಯ್ದು, ಅದಕ್ಕೊಂದು ಎರಡು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮಸಾಲೆಗೆ ಅಂತ ಒಂದು ಮೂರು ಈರುಳ್ಳಿನ ಸ್ಲೈಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಅಂತ ಕೂಡ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಇಟ್ಟು ಎಣ್ಣೆ ಚೆನ್ನಾಗಿ ಕಾದಾದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಗೆ ಜೀರಿಗೆ ಇದಿಷ್ಟನ್ನು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಬೇಕು. ತುಂಬ ರುಚಿಯಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಮ್ಮೂರಲ್ಲೆಲ್ಲ ಆದರೆ ಒಲೆಯಲ್ಲಿ ಮಾಡ್ತಾರೆ, ಇನ್ನೂ ರುಚಿಯಾಗಿರುತ್ತೆ ಈ ಸಾಂಬಾರು. ಹೀರೆಕಾಯಲ್ಲಿ ಅಂತಲ್ಲ, ಜವಳೆಕಾಯಲ್ಲಿ ಮಾಡ್ಬೋದು, ಬೀನ್ಸಲ್ಲಿ ಮಾಡ್ಬೋದು, ಸೊಪ್ಪಲ್ಲಿ ಮಾಡೋದು, ತುಂಬ ವೆರೈಟಿಯಾಗಿ ಮಾಡ್ತಾರೆ ನಮ್ಮೂರು ಸೈಡಂತೂ. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ನನ್ನ ಹಸ್ಬೆಂಡು ಅಷ್ಟೇ ಇಷ್ಟಪಟ್ಟು ತಿಂತಾರೆ ಉದಕ ಅಂದರೆ. ನೋಡಿ, ನನಗೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ನಾನು ಒಂದು ಅರ್ಧದಷ್ಟು ಕೊಬ್ಬರಿ ಹಾಗೆ ಎರಡು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ನೀವು ಟೊಮೊಟೊ ಹಾಕಲ್ಲ, ನಾವು ಇದಕ್ಕೆ ಹುಣಸೆಹಣ್ಣು ಆ್ಯಡ್ ಮಾಡ್ಕೊಳ್ತೀನಿ. ಟೊಮೊಟೊ ಎಲ್ಲ ಹಾಕಿದ್ರೆ ಅಷ್ಟೊಂದು ರುಚಿ ಅನಿಸಲ್ಲ, ಹಾಗಾಗಿ ಹುಣಸೆಹಣ್ಣು ಹಾಕ್ಕೊಂಡು ಇದನ್ನು ಸಣ್ಣ ರುಬ್ಕೊಂಬರ್ಬೇಕು. ತರಿ ತರಿ ಎಲ್ಲ ಇರಬಾರ್ದು ಸಾಂಬಾರಿಗೆ, ಅಷ್ಟು ರುಚಿ ಇರೋದಿಲ್ಲ ಕೂಡ. ಸಣ್ಣಗೆ ರುಬ್ಕೊಂಬಂದರೆ, ಅಂದರೆ ನೈಸಾಗಿ ರುಬ್ಬಿದರೆ ತುಂಬ ರುಚಿ ಇರುತ್ತೆ. ಕಾಳು ಹಾಗೆ ನೀರನ್ನ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ ನೋಡಿ. ಉದ್ಕದ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಕಾಳನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಬಸ್ಸಾರು ಕೂಡ ಹೀಗೆ ಮಾಡೋದು ಅಂದ್ಕೊಂಡಿದ್ದೀನಿ. ನಮ್ಮ ಸೈಡ್ ಮಾತ್ರ ನಾವು ಇದೇ ರೀತಿ ಮಾಡೋದು. ಈಗ ಸಾಂಬಾರಿಗೆ ಅಂತ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ನಾನು ಇದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು ಒಗ್ಗರಣೆನ. ಬೇಕಾದ್ರೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಬೋದು. ನಾನು ಇದಕ್ಕೂ ಒಗ್ಗರಣೆಗೆ ಈರುಳ್ಳಿನೇ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ತಿದ್ದೀನಿ. ಹಾಗೆ ಆಗಲೇ ತೆಗೆದಿಟ್ಕೊಂಡಿದ್ರಲ್ವ ಅದೇ ನೀರು ಹಾಕ್ಕೊಂಡು, ನಿಮಗೇನಾದ್ರು ಜಾಸ್ತಿ ಬೇಕು ಸಾಂಬಾರು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಬೋದು. ನಾನು ಸಾಕು ಎರಡು ಹೊತ್ತಿಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಕೂಡ ಅಷ್ಟೇ ಆಗಲೇ ಹಾಕ್ಕೊಂಡಿದ್ದೆ, ಆದರೂ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ತೀನಿ. ಉಪ್ಪು ಸಾಲ್ಟೇಜ್ ಆಯಿತು ಅಂದರೆ ಬೇಕಾದ್ರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಯಾಕಂದ್ರೆ ಸ್ವಲ್ಪ ಹಾಕಿದ್ದೆ ಉಪ್ಪನ್ನು, ಹಾಗಾಗಿ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಅಷ್ಟೇ ಉಪ್ಪು ಹಾಕಿದ್ದು. ನಾನು ಕಾಳಿಗೂ ನೀರಿಗೂ ಸೇರಿಬಿಟ್ಟು ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಕುದಿಸ್ದೇ ಹಾಗೆ ಕೂಡ ಊಟ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ನಾವು ಹಸಿ ಉದುಕ ಅಂತ ಕೂಡ ಮಾಡ್ತೀವಿ ಅದನ್ನು.
ಕುದಿಸ್ಬಿಟ್ಟು ಊಟ ಮಾಡಿದರೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಸಾಂಬಾರು. ಹಾಗೆ ಈಗ ನಾನು ಹೀರೆಕಾಯಿ ಹೆಸರುಕಾಳು ಬೇಯಿಸಿಟ್ಕೊಂಡಿದ್ದಲ್ವ, ಅದು ಕೂಡ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು, ತೊಗೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತದನಂತರ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುದಿಸಿಟ್ಕೊಂಡಿದ್ದು ಬೇಯಿಸಿಟ್ಕೊಂಡಿದ್ನಲ್ಲ ಹೀರೆಕಾಯಿನೂ ಮತ್ತು ಹೆಸ್ರು ಕಾಳನ್ನ ಹಾಕ್ಕೊಳ್ತಿದ್ದೀನಿ. ಅದು ಕ್ಲಿಪ್ಪಿಂಗ್ ಇಲ್ಲ. ಕೊನೆಗೆ ನಾನು ಇದಕ್ಕೆ ಕೊಬ್ಬರಿ ಕೂಡ ಆ್ಯಡ್ ಮಾಡಿದ್ದೀನಿ. ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಹಾಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ, ಯಾಕಂದರೆ ಚೆನ್ನಾಗಿ ಉಪ್ಪು ಹಿಡ್ದಿತ್ತು ಕೂಡ ಇದು. ನೋಡಿ, ಎಷ್ಟು ಸುಲಭವಾಗಿ ಸಿಂಪಲಾಗಿ ಉದುಕ ಮಾಡ್ಕೊಬೋದು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಕೂಡ. ಹಾಗೆ ಪಾಪು ಮಧ್ಯಾಹ್ನಕ್ಕೆ ಅಂತೇಳಿ ಸಿಂಪಲಾಗಿ ಗಂಜಿ ಮಾಡಿದ್ದೆ, ರವೆ ಗಂಜಿ. ಅವನು ಕೂಡ ಯಾಕೋ ಬಾಯಲ್ಲೆಲ್ಲ ಅವ್ನಿಗೆ ಹೀಟ್ ಥರ ಆಗಿತ್ತು, ಹಾಗಾಗಿ ರವೆ ಗಂಜಿ ಆದರೆ ಬೆಲ್ಲ ಹಾಕಿರ್ತೀನಲ್ವ ಕುಡಿತಾನೆ ಅಂತೇಳಿ ಮಾಡಿದ್ದೆ.
ಇವತ್ತಿನ ರೂಟೀನ್ ಹೀಗಾಗಿತ್ತು. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ವ್ಲಾಗು. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನನ್ನ ಚಾನಲ್ ಹೀಗೆ ನೋಡ್ತೀರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching.